ಒಳ ಮೀಸಲಾತಿ ಜಾರಿಗೆ ಡೆಡ್ಲೈನ್ ನೀಡಿ ಕಾಲಮಿತಿಯೊಳಗೆ ಜಾರಿ ಮಾಡದಿದ್ದಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಿ ಬಜೆಟ್ ಅಧಿವೇಶನಕ್ಕೆ ಅಡ್ಡಿಪಡಿಸಲಾಗುವುದಾಗಿ ಕರ್ನಾಟಕ ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆ ಎಚ್ಚರಿಕೆ ನೀಡಿದೆ. ಈ ಕುರಿತು ವೇದಿಕೆ ಅಧ್ಯಕ್ಷ ಹಿರಿಯ ವಕೀಲ ಅರುಣ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದು, ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಎಂದು ಹೇಳಿಕೊಳ್ಳುವಂತಹ cmsiddaramaiah ಅವರು ದಪ್ಪ ಚರ್ಮದವರು. ಸುಪ್ರೀಂ ಕೋರ್ಟ್ ಆದೇಶ ಬಂದು 4 ತಿಂಗಳು ಕಳೆದರೂ ಒಳ ಮೀಸಲಾತಿ ಜಾರಿ ಮಾಡದೆ ಮೀನಾಮೇಷ ಎಣಿಸುತ್ತಿದೆ. ಒಳ ಮೀಸಲಾತಿ ಜಾರಿಯಾಗುವವರೆಗೂ ಯಾವುದೇ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಮಾಡಕೂಡದು ಎಂದು ಆಗ್ರಹಿಸಿದ್ದರೂ ಬ್ಯಾಕ್ಲಾಗ್ ಹುದ್ದೆಗಳ ನೇಮಕ ಮಾಡಲು ಸರ್ಕಾರ ಮುಂದಾಗಿದೆ. ಈ ಸರ್ಕಾರದ ದ್ವಂದ್ವ ನೀತಿ ವಿರೋಧಿಸಿ ಇದೇ ತಿಂಗಳ 21ರಂದು ಮೈಸೂರು, ಮಂಡ್ಯ, ಕೊಡಗು, ಚಾಮರಾಜನಗರದ ಎಡಗೈ ಸಮುದಾಯ ಎಲ್ಲ ವಕೀಲರಿಂದ ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸಾಂಕೇತಿಕ ಧರಣಿ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದಿಸಲಿಲ್ಲ ಅಂದರೆ ಬೆಂಗಳೂರು ಚಲೋ ಮಾಡಿ ವಿಧಾನಸೌಧ ಮುತ್ತಿಗೆ ಹಾಕಿ ಅಧಿವೇಶನಕ್ಕೆ ಅಡ್ಡಿಪಡಿಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ಹೋರಾಟ ಮಾಡ್ಕೊಂಡು ಬಂದರೂ ಸಹ ನಮ್ಮ ಜಿಲ್ಲೆಯವರಾದಂಥ CM ಅವರಾಗಲಿ ಅಥವಾ ಇನ್ಚಾರ್ಜ್ ಮಿನಿಸ್ಟರ್ ಆದಂಥ HC ಮಹದೇವಪ್ಪನವರಾಗಲಿ ದಪ್ಪ ಚರ್ಮದವ್ರು ಆಗ್ಬಿಟ್ಟಿದ್ದಾರೆ. ಅವರು ಎಲ್ಲ ಕಡೆ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತ ಡಂಗುರ ಸಾರ್ಕೊಂಡು ಓಡಾಡ್ತಾರೆ. ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತ ಬಹಳ ತುರ್ತಾದಂಥ ವಿಚಾರ ಈ ಒಳ ಮೀಸಲಾತಿ. ಇದನ್ನ ರಾಜಕೀಯದ ಟೇಬಲ್ಗೆ ಬೇಕಾದಂಗೆ ಉಪಯೋಗಿಸ್ಕೊತಾ ಇದ್ದಾರೆ. ಈ ಎರಡನೇ ಹಂತದ ಹೋರಾಟನ ನಾವು 21ನೇ ತಾರೀಕು DC office ಮುಂದೆ ಸಾಂಕೇತಿಕವಾಗಿ ಒಂದು ದಿನ ಧರಣಿ ಮಾಡ್ತಾ ಇದ್ದೀವಿ. ಮತ್ತೆ ಈ ನೆಕ್ಸ್ಟ್ ಸೆಷನ್ ಏನ್ ಸ್ಟಾರ್ಟ್ ಆಗುತ್ತೆ 3ನೇ ತಾರೀಕಿಂದ ರಾಜ್ಯಾದ್ಯಂತ ಎಲ್ಲ ವಕೀಲರುಗಳು ಮತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಹೋರಾಟ ಮಾಡಿರೋಂಥ ಎಲ್ಲ ನಾಯಕರುಗಳು ಕರ್ನಾಟಕ ರಾಜ್ಯಾದ್ಯಂತ ಒಗ್ಗೂಡಿ ವಿಧಾನಸೌಧನ ಅಸೆಂಬ್ಲಿ ನಡೆಯೋ ಟೈಮಲ್ಲಿ ಮುತ್ತಿಗೆ ಹಾಕ್ತೀವಿ. ಈ ಗೋಷ್ಠಿ ಮುಖೇನ ನಾವು ಹೇಳೋದೇನಪ್ಪ ಅಂತ ಅಂದ್ರೆ, ಆಂಧ್ರ ಪ್ರದೇಶದಲ್ಲಿ ಆದಂಗೆ ತುರ್ತ ಕ್ಯಾಬಿನೆಟ್ ಅಲ್ಲಿ ತಗೊಂಡು ಅಧಿವೇಶನದಲ್ಲಿ ಜಾರಿ ಮಾಡಿದ್ರೆ ಸರಿ, ಇಲ್ಲ ಮುಂದಿನ ಅಧಿವೇಶನ ಏನ್ ನಡೀತೆ 3ನೇ ತಾರೀಕು ಆ ಪೀರಿಯಡ್ ಒಳಗಡೆ ನಾವು ವಕೀಲರುಗಳು ನಮ್ಮ ಕೋರ್ಟ್ಗಳನ್ನ ಹಾಕೊಂಡು ಬಂದು ವಿಧಾನಸೌಧ ಎಲ್ಲ ನಾಯಕರುಗಳ ಜೊತೆ ಸೇರಿ ಮುತ್ತಿಗೆ ಹಾಕ್ತೀವಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು.
ಜಾತಿ ಗಣತಿ ವರದಿನೂ ಕೂಡ ಅವರು ಅಂಗೀಕಾರ ಮಾಡ್ತಾರೆ.
ಅಲ್ಲ, ಜಾತಿ ಗಣತಿ ವಿಚಾರ ಅದು ಸಪರೇಟ್ ವಿಚಾರ. ನಾವು ಮಾಡ್ತಾ ಇರೋಂಥದ್ದು ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಿ ಅನ್ನೋಂಥದ್ದು. ನಾವು ಈ ಹಂತದಲ್ಲಿ ಈ ವಿಚಾರನ ನಾವು ಕೈಗೆತ್ಕೊಂಡಿದ್ದೀವಿ. ಮುಂದೆ ಜಾತಿ ಗಣತಿ ಜಾರಿ ಮಾಡ್ತು ಅಂತಂದ್ರೆ ಅದಕ್ಕೆ ನಮ್ದೇನು ವಿರೋಧ ಇಲ್ಲ. ಯಾಕೆಂದರೆ ಸಾಮಾಜಿಕ ನ್ಯಾಯ ಅನ್ನೋಂಥದ್ದು ಎಲ್ರಿಗೂ ಒಂದೇನೇನೆ. ಅಲ್ಲೇನು ಲೋಪದೋಷಗಳಿದೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳಿ ಅನ್ನೋಂಥದ್ದು ಅಷ್ಟೇ. ಬಟ್ ಆ ಲೋಪದೋಷ ತಿದ್ದುಪಡಿ ಮಾಡೋಕ್ಕಿಂತ ಮುಂಚೆನೇ ಇವರು ಮಾಡಲ್ಲ ಮಾಡ್ತೀವಿ ಅನ್ನೋಂಥದ್ದು ಇದೆಯಲ್ಲ, ಅದು ಈ ಸಾಮಾಜಿಕ ನ್ಯಾಯ ಅನ್ನೋಂಥದ್ರ ಟೋಟಲಿ ಆಪೋಸಿಟ್ ವ್ಯೂ ಪಾಯಿಂಟ್. ಅದು siddaramaiahನವ್ರಿಗೆ ಶೋಭೆ ತರಲ್ಲ. ದೇವರಾಜ ಅರಸ್ ದಾಟಿನಲ್ಲಿ ಹೋಗ್ಬೇಕು ಅನ್ನೋಂಥವ್ರಿಗೆ ಮೈಸೂರು ಜಿಲ್ಲೆನವರಾಗಿರೋದಕ್ಕೆ ಮೊದಲು ಒಳ ಮೀಸಲಾತಿನ ಜಾರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಕೂಡ ಮಾಡ್ತೀವಿ.